Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮ ಜೊತೆಯಲ್ಲಿದ್ದು ನಮ್ಮೆಲ್ಲರ ಆತ್ಮೀಕ ಕಣ್ಣುಗಳನ್ನು ತೆರೆಸಿ ನಿನ್ನ ರಕ್ಷಣೆಯ ಮಾರ್ಗದಲ್ಲಿ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯರೇ, ಇಂದು ದೀಕ್ಷಾ ಸ್ನಾನದ ವಿಷಯವಾಗಿ ಧ್ಯಾನ ಮಾಡೋಣ. ದೀಕ್ಷಾಸ್ನಾನ ಎಂದರೇನು? ದೀಕ್ಷಾಸ್ನಾನ ಎಂದರೆ ದೇವರ ಕಡೆಗೆ ತಿರುಗಿಕೊಳ್ಳುವ ಮೊದಲ ಹೆಜ್ಜೆ ಎಂದು ಅರ್ಥ. ದೇವರ ಕಡೆಗೆ ತಿರುಗಿಕೊಳ್ಳುವ ಮೊದಲ ಹೆಜ್ಜೆಯೇ ದೀಕ್ಷಾಸ್ನಾನ. ಅಪೋಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಮೂವತ್ತೆಂಟನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರೂ ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ. ಯಾಕೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಬೇಕು ಅನ್ನೋದನ್ನ ಇಲ್ಲಿ ಸ್ಪಷ್ಟವಾಗಿ ತಿಳಿಸಲ್ಪಟ್ಟಿದೆ. ನಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಾವು ಯೇಸುವಿನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಬೇಕು. ಒಂದನೇ ಪೇತ್ರ ಮೂರನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಆ ನಾವೆಯೊಳಗೆ, ಆ ನಾವೆಯೊಳಗೆ ಅಂದರೆ ನೋಹನು ಕಟ್ಟಿದಂತಹ ನಾವೆ, ಆ ನಾವೆಯೊಳಗೆ ಕೆಲವರು ಅಂದರೆ ನೋಹನ ಕುಟುಂಬ ಎಂಟೇ ಜನರು ಸೇರಿ ನೀರಿನ ಮೂಲಕ ರಕ್ಷಣೆ ಹೊಂದಿದರು. ಆ ನೀರಿಗೆ ಅನುರೂಪವಾದ ದೀಕ್ಷಾ ಸ್ನಾನವು ಯೇಸು ಕ್ರಿಸ್ತನ ಪುನರುತ್ಥಾನದ ಮೂಲಕ ಈಗ ನಮ್ಮನ್ನು ರಕ್ಷಿಸುತ್ತದೆ. ಅದು ಮೈಕೊಳೆಯನ್ನು ಹೋಗಲಾಡಿಸುವಂಥದ್ದಲ್ಲ, ಒಳ್ಳೆ ಮನಸ್ಸಾಕ್ಷಿ ಬೇಕೆಂದು ದೇವರಿಗೆ ವಿಜ್ಞಾಪಿಸಿಕೊಳ್ಳುವಂಥದ್ದೇ. ಪ್ರಿಯರೇ, ಈ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳುವುದರಿಂದ ನಮ್ಮ ಮೈ ಕೊಳೆ ಹೋಗುವುದಿಲ್ಲ, ಬದಲಾಗಿ ನಮಗೆ ಕರ್ತನ ಹೆಸರಿನಲ್ಲಿ ಒಳ್ಳೆ ಮನಸ್ಸಾಕ್ಷಿ, ಒಳ್ಳೆ ಗುಣಗಳೊಂದಿದವರಾಗಿ ನಾವು ಜೀವಿಸಲು ಸಹಾಯ ಮಾಡುವಂಥ ತಂದೆ ದೇವರನ್ನು ನಾವು ಕೇಳಿಕೊಂಡು ನಮ್ಮನ್ನು ನಾವು ಆತನ ಚಿತ್ತಕ್ಕೆ ಒಪ್ಪಿಸಿಕೊಡುವಂಥದ್ದಾಗಿದೆ.
ಯೇಸು ಸ್ವಾಮಿಯೂ ಸಹ ದೀಕ್ಷಾಸ್ನಾನ ಮಾಡಿಸಿಕೊಂಡರು. ಹಾಗಾದರೆ ಯಾಕೆ ಮಾಡಿಸಿಕೊಂಡ್ರು? ಮೊದಲು ನಾವು ನೋಡಿದ್ದಾದರೆ ನಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಾವು ಸಾಮಾನ್ಯ ಮನುಷ್ಯರಾಗಿರುವಂಥ ನಾವು ಯೇಸುವಿನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಬೇಕು. ಹಾಗಾದರೆ ಯೇಸು ಸ್ವಾಮಿ ಸ್ನಾನಿಕನಾದ ಯೋಹಾನನಿಂದ ಯಾಕೆ ದೀಕ್ಷಾಸ್ನಾನ ಮಾಡಿಸಿಕೊಂಡ್ರು? ಯಾಕಂದ್ರೆ ಯೇಸುವಿನಲ್ಲಿ ಪಾಪವಿರಲಿಲ್ಲ, ಆದರೆ ಆತನು ತನ್ನ ಜೀವಿತದ ಮೂಲಕ ನಮಗೆ ಮಾದರಿಯನ್ನು ತೋರಿಸಿದರು. ಇದಕ್ಕೆ ಆಧಾರವಾಗಿ ಮತ್ತಾಯನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾಲ್ಕು ಮತ್ತು ಹದಿನೈದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೋಹಾನನು ಅಂದರೆ ಸ್ನಾನಿಕನಾದ ಯೋಹಾನನು, ನಾನು ನಿನ್ನಿಂದ ಸ್ನಾನ ಮಾಡಿಸಿಕೊಳ್ಳತಕ್ಕವನಾಗಿರುವಲ್ಲಿ ನೀನು ನನ್ನ ಬಳಿಗೆ ಬರುವುದೇನು ಎಂದು ಹೇಳಿ ಆತನನ್ನು ತಡೆಯುತ್ತಾ ಇದ್ದನು. ಅಂದರೆ ಸ್ನಾನಿಕನಾದ ಯೋಹಾನನು ಯೇಸುಸ್ವಾಮಿಗೆ ಹೇಳ್ತಾ ಇರುವಂಥ ಮಾತು, ನಾನು ನಿನ್ನಿಂದ ಸ್ನಾನ ಮಾಡಿಸಿಕೊಳ್ಳಬೇಕು, ಹಾಗಿರುವಾಗ ನೀನ್ ಯಾಕೆ ನನ್ನ ಹತ್ರ ಸ್ನಾನ ಮಾಡಿಸ್ಕೊಳ್ಳೋದಕ್ಕೆ ಬರ್ತಾ ಇದ್ದೀಯಾ ಅಂತ ಆತನನ್ನ ತಡೀತಾ ಇದ್ದಂತೆ. ಆದರೆ ಯೇಸು ಸ್ವಾಮಿ ಅವನಿಗೆ ಆದರೆ ಯೇಸು ಅವನಿಗೆ ಸದ್ಯಕ್ಕೆ ಒಪ್ಪಿಕೋ, ಹೀಗೆ ನಾವು ಎಲ್ಲ ಧರ್ಮವನ್ನು ನೆರವೇರಿಸತಕ್ಕದ್ದಾಗಿದೆ ಎಂದು ಹೇಳಿದಾಗ ಅವನು ಒಪ್ಪಿಕೊಂಡನು. ಸದ್ಯಕ್ಕೆ ಒಪ್ಪಿಕೋ, ಸದ್ಯಕ್ಕೆ ಒಪ್ಪಿಕೋ, ಹೀಗೆ ನಾವು ಎಲ್ಲ ಧರ್ಮವನ್ನು ನೆರವೇರಿಸತಕ್ಕದ್ದಾಗಿದೆ ಅಂತ ಯೇಸುಸ್ವಾಮಿ ಹೇಳಿದರು. ಅಂದರೆ ಧರ್ಮವನ್ನು ಅಂದರೆ ಇಲ್ಲಿ ನೀತಿಯನ್ನು, ಕರ್ತವ್ಯವನ್ನು ಎಂಬ ಅರ್ಥವನ್ನು ಕೊಡುತ್ತೆ. ಈ ಮೂಲಕನೇ ಆತನು ತನ್ನ ಜೀವಿತದ ಮೂಲಕ ನಮಗೆ ಮಾದರಿಯನ್ನು ತೋರಿಸಿದ್ದಾರೆ. ಯಾಕಂದ್ರೆ ಮನುಷ್ಯರಾಗಿ ಹುಟ್ಟಿರುವ ನಾವೆಲ್ಲರೂ ಸಹಿತ ಯೇಸುಸ್ವಾಮಿಯ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಬೇಕು. ದೀಕ್ಷಾಸ್ನಾನ ಎನ್ನುವಂಥದ್ದು ಮನುಷ್ಯರು ಪಾಪವನ್ನು ಬಿಟ್ಟು ದೇವರಗಡೆ ದೇವರ ಕಡೆಗೆ ತಿರುಗಿಕೊಳ್ಳುವುದು ಅಥವಾ ಪಾಪರಹಿತ ಜೀವನ ಜೀವಿಸಲು ಮನಸ್ಸು ಮಾಡುವಂಥದ್ದು ಎಂದು ಸಹ ಅರ್ಥ ಆಗುತ್ತೆ. ದೀಕ್ಷಾಸ್ನಾನ ಎನ್ನುವಂಥದ್ದು ರಕ್ಷಣೆಯ ಮಾರ್ಗವಾಗಿದೆ, ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಸೇರಿಸುವಂಥದ್ದಾಗಿದೆ. ಯೋಹಾನನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಐದನೇ ವಚನದಲ್ಲಿ ಯೇಸುಸ್ವಾಮಿ ತಾನೇ ಹೇಳಿರುವಂಥ ಮಾತು, ಒಬ್ಬನು ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಸೇರಲಾರನು. ಅಂದ್ರೆ ಹೊಸದಾಗಿ ಹುಟ್ಟುವುದು. ಇಲ್ಲಿ ನೋಡಿ, ನೀರಿನಿಂದ ಅಥವಾ ಆತ್ಮನಿಂದ ಅಂತ ಬರದಿಲ್ಲ, ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಅಂದ್ರೆ ಪರಲೋಕ ರಾಜ್ಯಕ್ಕೆ ಸೇರುವುದಿಲ್ಲ ಅಂತ ಅರ್ಥ. ಅದರ ಅರ್ಥ ಏನಂದ್ರೆ, ನೀರಿನಿಂದ ಅಂದರೆ ನೀರಿನಿಂದ ಹೊಂದುವಂತಹ ದೀಕ್ಷಾಸ್ನಾನ ಒಬ್ಬ ಮನುಷ್ಯನು ಮಾಡಿಸಿಕೊಳ್ಳಲೇಬೇಕು. ಮತ್ತು ಆತ್ಮನಿಂದ ಅಂದರೆ ದೀಕ್ಷಾಸ್ನಾನ ಹೊಂದಿದ ನಂತರ ಪಾಪವನ್ನು ವಿಸರ್ಜಿಸಿ ಜೀವಿಸುವಂಥದ್ದಾಗಿದೆ. ಹಾಗಾಗಿ ದೀಕ್ಷಾಸ್ನಾನ ಎನ್ನುವುದು ನಮ್ಮನ್ನು ನಮ್ಮ ಪಾಪಗಳಿಂದ ಬಿಡಿಸಿ ನೀತಿಯ ಮಾರ್ಗಕ್ಕೆ, ರಕ್ಷಣೆಯ ಮಾರ್ಗಕ್ಕೆ ಸೇರಿಸುವಂಥದ್ದಾಗಿದೆ. ಪ್ರಿಯರೇ, ಯೇಸು ಸ್ವಾಮಿ ಕಡೆಯದಾಗಿ ಹೇಳಿರುವಂತಹ ಮಾತು ಮಾರ್ಕನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಹದಿನೈದು ಮತ್ತು ಹದಿನಾರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನೀವು ಲೋಕದ ಎಲ್ಲಾ ಕಡೆಗೆ ಹೋಗಿ, ನೀವು ಲೋಕದ ಎಲ್ಲಾ ಕಡೆಗೆ ಹೋಗಿ ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಿರಿ, ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಿರಿ. ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವವನು ರಕ್ಷಣೆ ಹೊಂದುವನು. ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವವನು ರಕ್ಷಣೆ ಹೊಂದುವನು. ನಂಬದೇ ಹೋಗುವವನು ದಂಡನೆಗೆ ಗುರಿಯಾಗುವನು. ನಂಬದೇ ಹೋಗುವವನು ದಂಡನೆಗೆ ಗುರಿಯಾಗುವನು. ಪ್ರಿಯರೇ, ಯೇಸುಸ್ವಾಮಿಯ ವಿಷಯವಾಗಿ ಸುವಾರ್ತೆ ಸಾರಲ್ಪಡಬೇಕು. ಅದು ಜಗತ್ತಿಗೆಲ್ಲ ಸುವಾರ್ತೆ ಸಾರಲ್ಪಡಬೇಕು. ಆ ಸುವಾರ್ತೆಯನ್ನು ನಂಬಿ ತಂದೆ, ಮಗ, ಪರಿಶುದ್ಧಾತ್ಮನ ಹೆಸರಿನಲ್ಲಿ ಯಾರ್ಯಾರು ದೀಕ್ಷಾಸ್ನಾನ ಮಾಡಿಸಿಕೊಳ್ತಾರೋ ಅವರೆಲ್ಲರೂ ಸಹಿತ ರಕ್ಷಣೆ ಹೊಂದುತ್ತಾರೆ. ಮತ್ತೆ ನಂಬದೆ ಹೋಗುವವರು ದಂಡನೆಗೆ ಗುರಿಯಾಗುತ್ತಾರೆ ಅಂತ ಯೇಸುಸ್ವಾಮಿ ಈ ವಾಕ್ಯಗಳ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಕೆಲವರು ಈ ಒಂದು ವಾಕ್ಯನ ಅನರ್ಥ ಮಾಡಿದ್ದಾರೆ. ಏನಂದ್ರೆ, ನಂಬುವಂಥವರು ರಕ್ಷಣೆ ಹೊಂದುತ್ತಾರೆ, ನಂಬದೆ ಹೋಗುವವರು ನರಕಕ್ಕೆ ಪಾತ್ರರಾಗ್ತಾರೆ ಅಂತ ಹೇಳಿ ಅನೇಕರು ಹೇಳ್ಕೊಳ್ತಾರೆ. ಆದ್ರೆ ನಂಬದೆ ಹೋಗುವವರು ದಂಡನೆಗೆ ಗುರಿಯಾಗ್ತಾರೆ ಅಂತ ಬೈಬಲಲ್ಲಿ ಬರೆಯಲ್ಪಟ್ಟಿದೆಯೇ ಹೊರತು ನರಕಕ್ಕೆ ಹೋಗುತ್ತಾರೆ ಅಂತ ಬರೆಯಲ್ಪಟ್ಟಿಲ್ಲ. ಹಾಗಾಗಿ ಪ್ರತಿಯೊಂದು ವಾಕ್ಯವನ್ನು ನಾವು ಸ್ಪಷ್ಟವಾಗಿ ಓದಿ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಈ ವಾಕ್ಯವನ್ನು ಕೇಳಿದಂಥ ನಿಮ್ಮನ್ನು, ನಿಮ್ಮ ಕುಟುಂಬದವರನ್ನು ದೇವರು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಆತನ ಕೃಪೆ ಸದಾ ನಿಮ್ಮೆಲ್ಲರ ಜೊತೆ ಇರಲಿ. ಆಮೇನ್.